ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರು ನಮಸ್ಕಾರ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಚಾರ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ತಿಳಿಸಿ. ಯಾರು ಅನಿಸಿಕೆ ತಿಳಿಸಲ್ಲ, ಸುಮ್ಮನೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಗುಂಡಗಿರಿ ಜಾಸ್ತಿ ಆಗಿದೆ, ಇವರ ಗುಂಡಗಿರಿ ವರ್ತನೆ ಜಾಸ್ತಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು 3-4 ವರ್ಷದಿಂದ ಇವರ ಗುಂಡ ವರ್ತನೆಗಳು, ಶಿಕ್ಷಕರಲ್ಲೇ ಹೊಡೆಯೋದು, ಶಿಕ್ಷಕರನ್ನ ಹೊಡೆಯೋದು, ಯಾವುದೇ ಕಾನೂನಿನ ಭಯ ಇಲ್ಲದೆ ಇವತ್ತು ಈ ರೀತಿ ವರ್ತನೆ ಜನಗಳ ಹತ್ರ, ಸಾರ್ವಜನಿಕರ ಹತ್ರ ಯಾವ ರೀತಿ ನಡ್ಕೋಬೇಕು ಅಂತಲೇ ಕೆಲವು ಪೊಲೀಸ್ನವರಿಗೆ ಗೊತ್ತೇ ಇಲ್ಲ. ಜನಗಳ ಹತ್ರ ಯಾವ ರೀತಿ ಇರಬೇಕು, ರಾಜಕಾರಣಿಗಳ ಹತ್ರ ಯಾವ ರೀತಿ ಇರಬೇಕು, ಏನು ನಡ್ಕೋಬೇಕು, ಯಾವ ರೀತಿ ನಡ್ಕೋಬೇಕು, ಏನು ಮಾಡಬೇಕು ಅನ್ನೋದೇ ಕೆಲವು ಪೊಲೀಸರಿಗೆ ಗೊತ್ತೇ ಇಲ್ಲ. ಅದೇನು ಟ್ರೈನಿಂಗ್ ತಗೊಂಡಿದ್ದಾರೋ, ಅದೇನು ಟ್ರೈನಿಂಗ್ ಕೊಟ್ಟಿದ್ದಾರೋ, ಅದು ಯಾಕಿಷ್ಟು ಓದ್ಕೊಂಡು ಅಂಥ ಕೆಲಸಕ್ಕೆ ಸೇರ್ಕೊಂಡಿದ್ದಾರೋ ಅನ್ನೋದು ಗೊತ್ತಿಲ್ಲ. ಇವತ್ತು ಯಾರ್ಯಾರ ಮೇಲಿರೋ ಸಿಟ್ಟನ್ನು ಯಾರ್ಯಾರ ಮೇಲೂ ಹಾಕ್ತಾ ಇದ್ದಾರೆ. ಈಗ ಇಂತಿಂಥ ಈ ಕೆಲವು ದಿನಗಳಲ್ಲಿ ನೋಡಿ, ನಿನ್ನೆ ಮೊನ್ನೆ ಒಂದು ಚಿತ್ರದುರ್ಗದಲ್ಲಿ ಯಾರಿಗೋ ಹೊಡೆದ್ರು, ಅವ್ರು ಯಾವ ಪಕ್ಷದವರು ಅದು ನಮ್ಗೆ ಗೊತ್ತಿಲ್ಲ, ಆದರೆ ಹೊಡೆದ್ರು. ಅಷ್ಟು ರೋಡಲ್ಲಿ, ಅಂಥ ರಸ್ತೆಯಲ್ಲಿ ಆ ವ್ಯಕ್ತಿಗೆ ಹೊಡೆಯುವಂಥ ಅವಶ್ಯಕತೆ ಇರಲಿಲ್ಲ, ಹೊಡೆಯೋದ ಅವಶ್ಯಕತೆ ಇರಲಿಲ್ಲ, ಹೊಡೆಯೋದೂ ಬೇಕಾಗಿಲ್ಲ ಇರಲಿ. ಈ ಥರ ಗುಂಡವರ್ತನೆ ಮಾಡ್ಕೊಂತ ಹೋದರೆ ಇವತ್ತಿನ ಜನಗಳು, ಇವತ್ತು ಕೆಲವು ಹೆಣ್ಮಕ್ಳು ಪೊಲೀಸ್ ಸ್ಟೇಷನಿಗೆ ಬರೋಕ್ಕೆ ಹೆದರ್ತಾ ಇದ್ದಾರೆ. ಕೆಲವು ಸಂಘದವ್ರನ್ನ ಜೊತೆ ಕರ್ಕೊಂಡು ಕೆಲವು ಈ ಥರ ಬರ್ತಾ ಇದ್ದಾರೆ. ಈ ಥರ ಆದರೆ ಪೊಲೀಸಿನ ವ್ಯವಸ್ಥೆ ಯಾವ ಕಡೆ ಹೋಗ್ತಾ ಇದೆ? ಪೊಲೀಸರು ಏನು ಮಾಡ್ತಾ ಇದ್ದೀರಾ? ಕಾನೂನು ಮೀರಿ ನೀವು ದಾಟ್ತಾ ಇದ್ದೀರಾ, ಕಾನೂನ ಗೆರೆಯನ್ನು ದಾಟಿ ಹೋಗ್ತಾ ಇದ್ದೀರಾ. ಇದು ಒಳ್ಳೆಯದಲ್ಲ. ಯಾಕಂದರೆ ಮುಂದಿನ ದಿವಸದಲ್ಲಿ ಯಾಕೋ ನಮ್ಮ ಕರ್ನಾಟಕದಲ್ಲಿ ಈ ಥರ ದಬ್ಬಾಳಿಕೆ ನಡೀತಾ ಇದಾವೆ ಅಂತ ಹೇಳ್ಬಿಟ್ಟು ನಾವು ಕನ್ನಡಿಗರೆಲ್ಲ ಬೇರೆ ಕಡೆ ಹೋಗೋಂಥ ಪರಿಸ್ಥಿತಿ ಬರ್ಬೋದೇನೋ, ಬರ್ತದೇನೋ ಗೊತ್ತಿಲ್ಲ. ಈಗ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಹೊಡಿಬೇಕಾಗಿರೋದು ಸುಮ್ಮನೆ ಏನು ಕೇಸ್ ಇಲ್ದಾನೆ ಹೆಂಗಿಲ್ದಾನೆ ಹೊಡೆದು ಬಿಟ್ರೆ ಹೆಂಗೆ ಇದು? ನಿಮ್ಮ ನಂಬೋದು ಹೆಂಗೆ ನಾವು ಹಂಗಾದ್ರೆ? ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಕಾನೂನಿಗೆ ಬೆಲೆ ಇದೆಯಾ? ಈ ಥರ ನೀವು ಎಲ್ಲೆಲ್ಲಿ ಬೇಕಲ್ಲೆಲ್ಲಿ ರಸ್ತೆಯಲ್ಲಿ ಹೊಡೆಯಂಗಿದ್ರೆ ನೀವು ಮತ್ತು ಕೋರ್ಟ್ಗಳೆಲ್ಲ ಮುಚ್ಚಾಕ್ಬಿಡಿ, ಎಲ್ಲ ಕಾನೂನು ನೀವೇ ಡಿಸೈಡ್ ಮಾಡ್ಕೊಂಬಿಡಿ, ಎಲ್ಲ ಕಾನೂನು ನೀವೇ ಡಿಸೈಡ್ ಮಾಡ್ಕೊಂಬಿಡ್ರಿ. ಕೋರ್ಟ್ ಬೇಡ, ಹೈಕೋರ್ಟ್ ಬೇಡ, ಇದು ಯಾವುದು ಸಿವಿಲ್ ಕೋರ್ಟ್ ಬೇಡ, ಯಾವ ಕೋರ್ಟ್ ಬೇಡಪ್ಪ. ನೀವೇ ಎಲ್ಲ ರೋಡಲ್ಲೇ ಹೊಡೆದ್ಬಿಟ್ಟು, ಏ ಇವಾಗ ನಿಂದ ತಪ್ಪು, ನಿನ್ನ ಸರಿ ಹೋಗೋ, ಈ ಥರ ರೋಡಲ್ಲೇ ಮಾಡಕ್ಕೆ ಬಿಡಿ ಸರ್. ಯಾಕೆ ಸರ್ ಈ ಥರ ರೋಡಲ್ಲಿ ಹೊಡಿತೀರಾ ಸರ್ ನೀವು? ನೋಡಿ ಸರ್, ಹೊಡಿಬೇಕಾಗಿರೋದು ಸುಮ್ಮನೆ ಈ ಥರ ರೋಡಲ್ಲೆಲ್ಲ ಹೊಡಿಬೇಕಾಗಿರೋದು. ಈ ಬೇವರ್ಸಿಗಳು, ಲೋಫರ್ಗಳು ಕೊಲೆ ಮಾಡಿ ಸಾಯಿಸಿರ್ತಾರೆ ನೋಡಿ, ಅತ್ಯಾಚಾರ ಮಾಡಿ ಸಾಯಿಸಿರ್ತಾರಲ್ಲ, ವಿಕೃತವಾಗಿ ಸಾಯಿಸಿರ್ತಾರೆ ನೋಡಿ, ಅಂಥ ಬೇವರ್ಸ್ಗಳಿಗೆ, ಅಂಥ ಲೋಫರ್ಗಳಿಗೆ ನೀವು ಬೀದಿ ಬೀದಿಲಿ ಹೊಡೀರಿ ಸರ್, ನಾವು ಕೇಳಕ್ಕೆ ಬರೋದಿಲ್ಲ. ಸುಮ್ಮನೆ ನೀವು ರಸ್ತೆಯಲ್ಲಿ ಏನೋ ಮಾತಾಡ್ಬೇಕಾದ್ರೆ ಪಟಕನಾಗ ಹೊಡೆದ್ಬಿಟ್ರೆ ಏನು ನೀವು ಅಧಿಕಾರ ಐತೆ ಅಂದ್ಬಿಟ್ಟು, ಯೂನಿಫಾರ್ಮ್ ಹಾಕೊಂಡಿದ್ರಿ ಅಂದ್ಬಿಟ್ಟು ಕೋಪನ ತೋರಿಸ್ಬೇಕಾಗಿರೋದು ನೀವು ಯಾರು ತಪ್ಪು ಮಾಡಿರ್ತಾರಲ್ಲ ಅಂಥವ್ರ ಮೇಲೆ. ಎಷ್ಟೋ ಜನ ಪಾಪ ಬಡ ಹೆಣ್ಮಕ್ಳನ್ನ ರೇಪ್ ಮಾಡಿ ಸಾಯಿಸಿದ್ದಾರೆ, ಅವ್ರನ್ನ ಈ ಥರ ಹೊಡೆದಿದ್ದಾರ ಸರ್ ನೀವು? ಮೊನ್ನೆ ನಿಮಗೇನೆ ಜೀಪ್ ಮೇಲೆಲ್ಲ ಕಲ್ಲು ಹೊಡೆದ್ರು, ನಿಮ್ಮ ಪೊಲೀಸ್ ಸ್ಟೇಷನ್ಗಳಿಗೆಲ್ಲ ಬೆಂಕಿ ಇಟ್ಟರು. ಅಂಥರ ಹೊಡೆದಿದ್ದೀರ ಸರ್ ನೀವು? ತಪ್ಪು ಮಾಡಿದ್ರೆ ಹೊಡೆದಿರ ಸರ್ ನೀವು? ಈ ಥರ ಮಾಡಂಗಿದ್ರೆ ಕಾನೂನು ಯಾಕೆ ಸರ್? ನಿಮ್ಗೆ ಇಷ್ಟ ಬಂದಂಗೆಲ್ಲ ನಡ್ಕೊಳಂಗಿದ್ರೆ ಕಾನೂನು ಯಾಕೆ ಸರ್ ಬೇಕು? ಕೋರ್ಟ್ ಯಾಕೆ ಸರ್ ಬೇಕು? ಲಾಯರ್ ಯಾಕೆ ಸರ್ ಬೇಕು? ಜಡ್ಜ್ ಯಾಕೆ ಸರ್ ಬೇಕು? ಇವೆಲ್ಲ ಯಾಕೆ ಸರ್ ಬೇಕು? ನೀವು ನೀವೇ ತೀರ್ಮಾನ ತಗೊಂಬಿಡಿ ಸರ್. ಏನು ನಾವು ಕರ್ನಾಟಕದಲ್ಲಿ ಬದುಕಬಾರ್ದಂಗಾರೆ, ಇರಬಾರ್ದಂಗಾರೆ ಈ ಥರ ಮಾಡ್ಕೊಂತ ಹೋದರೆ? ಈ ಕೆಲವು ವರ್ಷಗಳಿಂದ ಈ ಥರ ನಿಮ್ಮ ದಬ್ಬಾಳಿಕೆ ಜಾಸ್ತಿ ಆಗಿದೆ. ಇವಾಗ ನಿನ್ನೆ ಒಂದು ಸಮಸ್ಯೆಯನ್ನು ನಾವೇ ಬಗೆಹರಿಸಿ ಬಂದಿದ್ದೀವಿ. ನಮ್ಮ ಒಂದು ಟೀಮನ್ನು ಹೋಗಿ, ನಮ್ಮ ಏನೋ ಒಂದು ಟೀಮ್ ಇದೆ ನಮ್ಮದು, ಅದನ್ನು ಹೇಳಲ್ಲ ನಾನು, ಯಾಕಂದ್ರೆ ಮಾಡಿ ತೋರಿಸ್ತೀವಿ ನಾವು. ನಾವು ಟೀಮ್ ಹೋಗಿ ಒಂದು ಫ್ಯಾಕ್ಟ್ರಿಲಿ ಒಂದು ಹೆಣ್ಣು ಮಗಿಗೆ ದೌರ್ಜನ್ಯ ಮಾಡಿದರು. ಆ ಹೆಣ್ಣು ಮಗು ಆ ಕಂಪ್ಲೇಂಟ್ ಕೊಡೋಕ್ಕೆ ಭಯ ಬಿಡ್ತು. ಅದರಿಂದ ನಮಗೆ ಹೇಳಿದರು. ನಾವು ಹೋಗಿ ಆ ಸಮಸ್ಯೆಯನ್ನು ಬಗೆಹರಿಸಿ ಬಂದಿದ್ದೀವಿ. ಈ ಮಟ್ಟಕ್ಕೆ ಪೊಲೀಸ್ ಸ್ಟೇಷನ್ಗೆ ಬರೋಕ್ಕೆ ಇವತ್ತಿನ ಹೆಣ್ಮಕ್ಳು ಎದುರ್ತಾ ಇದ್ದಾರೆ. ಎಂಥ ಪೊಲೀಸರು ನಾವು ಹೋದ್ರೆ ಹೆಂಗೆ ಸರ್? ನಮ್ಮನ್ನು ಪೊಲೀಸರು ಸುಮ್ಮನೆ ಬಿಡ್ತಾರ ಸರ್? ಸರ್, ಒಂಟಿ ಹೆಣ್ಮಕ್ಳು ಹೋದ್ರೆ ನಮ್ಮನ್ನು ಕೆಟ್ಟದಾಗ ಉಪಯೋಗಿಸ್ಕೊಂತಾರೆ ಸರ್, ಕೆಟ್ಟದಾಗ ಫೋನ್ ಮಾಡ್ತಾರೆ ಸರ್. ಈ ಥರ ಎಲ್ಲ ಹೆಣ್ಮಕ್ಳು ಹೇಳ್ತಾ ಇದ್ದಾರೆ ಸರ್. ನೀವು ಈ ಥರ ನಡ್ಕೋಬೇಡಿ ಸರ್. ಅದು ಒಂದು ಗೌರವನಾಯುತ ಹುದ್ದೆ, ಒಂದು ಅದ್ಭುತವಾದ ಹುದ್ದೆ ಪೊಲೀಸು. ನೀವೇನು ನಮ್ಮ ದೇಶ ಕಾಯ್ತಾ ಇದ್ದಾರಲ್ಲ ಮಿಲಿಟ್ರಿಯವರು, ಆ ರೀತಿ ಅವ್ರ ದೇಶ ಕಾಯ್ತಾರೆ. ನೀವು ಸಾರ್ವಜನಿಕರನ್ನ ಕಾಯಬೇಕಾಗಿದೆ. ಆದರೆ ಇವತ್ತು ಸಾರ್ವಜನಿಕರು ನಿಮ್ಮ ಹತ್ರ ಬರೋಕ್ಕೆ ಹೆದರ್ಕೊಂತಾರೆ. ನಿಮ್ಮ ಹತ್ರ ಬರೋಕ್ಕೆ ಒಂದು ಧೈರ್ಯ ಇರಬೇಕು, ಒಂದು ಕೆಪಾಸಿಟಿ ಇರಬೇಕು. ಹಂಗನಂಗಿದ್ರೆ ಮಾತ್ರ. ನಾವು ಏತ್ಲ ಹಣ್ಣುಗಳ ಥರ ಬಂದರೆ ನಮ್ಮನ್ನು ಒದ್ದೊಳಗೆ ಹಾಕ್ಬಿಡ್ತೀರಿ ನೀವು. ಆ ಮಟ್ಟಕ್ಕೆ ಇವತ್ತು ನಡ್ಕೊತಾ ಇದ್ದೀರಾ. ದಯವಿಟ್ಟು ಒಳ್ಳೆ ವ್ಯಕ್ತಿಗಳು ಇದ್ದಾರೆ, ಆದರೆ ಒಬ್ಬೊಬ್ಬರು ಮಾಡೋ ತಪ್ಪಿಗೆ ಇಡೀ ಇಲಾಖೆನ ಇವತ್ತು ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ನಿಮ್ಮಂಥ ಕೆಲವು ಅವಿವೇಕಿಗಳು ಇದ್ರಲ್ಲ, ಇಡೀ ಇಲಾಖೆಗೆ ಕೆಟ್ಟ ಹೆಸರು. ಯಾಕಂದ್ರೆ ಇಡೀ ಭಾರತ ದೇಶದಲ್ಲೇ ನಮ್ಮ ಏನು ಕರ್ನಾಟಕ ಪೊಲೀಸ್ ಇದೆಯಲ್ಲ, ಭಾಳ ಅದ್ಭುತವಾದ ಕೆಲಸ ಮಾಡ್ತಾ ಇದೆ. ಎಲ್ಲದರಲ್ಲೂ ನಂಬರ್ 1 ಇದೆ ಅಂತಂದು ಹೇಳಿ ನಾವು ಟಿವಿಗಳಲ್ಲಿ, ಪೇಪರ್ಗಳಲ್ಲಿ ನೋಡ್ತಾ ಇದ್ದೀವಿ. ಆದರೆ ಅದನ್ನು ದುರುಪಯೋಗ ಪಡಿಸ್ಕೋಬೇಡಿ, ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತಂದೇಳಿ ಪ್ರತಿಯೊಬ್ಬ ಪೊಲೀಸರಿಗೂ ನಾನು ಕೇಳ್ಕೊತಾ ಇದ್ದೀನಿ. ಈ ಥರ ಗುಂಡವರ್ತನೆ ರೋಡಲ್ಲಿ ತೋರ್ಸೋಕೆ ಹೋಗಬೇಡಿ, ಯಾರ್ಯಾರಿಗೋ ಕೈ ಮಾಡೋಕ್ಕೆ ಹೋಗಬೇಡಿ. ನೀವು ಕೈ ಮಾಡಬೇಕಾಗಿರೋದು ಬೇಜಾನ್ ವಿಷಯಗಳಿದ್ದಾವೆ, ಬೇಕಾದಷ್ಟು ಚರ್ಚೆಗಳಿದ್ದಾವೆ, ಅವ್ರ ಬಗ್ಗೆ ಮಾಡಿ. ಯಾಕಂದರೆ ಇವತ್ತು ಎಷ್ಟು ಜನ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿದ್ದೀರ ಸರ್ ನೀವು? ಎಷ್ಟು ಜನ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿದ್ರೆ? ಗಂಡಸ್ರಿಗೆ ಬೇಡ ಸರ್, ನಾವು ಹಾಳಾಗಿ ಕುಟ್ಟು ಹೋಗಲಿ ಸರ್, ನಾವು ಹೆಂಗೋ ಬದುಕೊಂತೀವಿ ಸರ್. ಎಷ್ಟು ಗಂಡಸರಿಗೆ, ಎಷ್ಟು ಹೆಣ್ಮಕ್ಳಿಗೆ ನೀವು ಅತ್ಯಾಚಾರ ಮಾಡಿ ವಿಕೃತವಾಗಿ ಸಾಯಿಸಿರ್ತಾರಲ್ಲ, ಅಂಥ ಅವಿವೇಕಿಗಳಿಗೆ, ಅಂಥ ಲೋಫರ್ಸ್ಗಳಿಗೆ ನೀವು ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ದೀರಾ ಸರ್? ಈ ಥರ ರೋಡಲ್ಲಿ ಹೊಡೆಯೋರು ನೀವು, ರಸ್ತೆಯಲ್ಲಿ ಹೊಡೆಯೋರು. ಇವತ್ತು ನೋಡಿ ಸರ್, 13 ವರ್ಷ ಆಯಿತು ಸರ್, ಆ ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗುಗೆ ನ್ಯಾಯ ಸಿಗಲಿಲ್ಲ ಈ ನಿಮ್ಮಂಥವ್ರಿಂದ. ಇವತ್ತು ಕೇಸೆಲ್ಲ ನಾಶನ ಮಾಡಾಕ್ಬಿಡ್ತೀರ, ಸಾಕ್ಷಿಗಳನ್ನೆಲ್ಲ ನಾಶನ ಮಾಡಿ ಸಾಕ್ಷಿ ಬಿಡ್ತೀರ. ಇವತ್ತು ಅವತ್ತು ಯಾವನೋ ಅವತ್ತಿರ್ತಕ್ಕಂಥ ಒಂದು ಆಫೀಸರ್ ಇದಾನಲ್ಲ, ಅವನು ಮಾಡಿರೋ ತಪ್ಪಿಗೆ ಇವತ್ತು ಆ ಪಾಪ ಹೆಣ್ಮಗುಗೆ 13 ವರ್ಷ ಆದರೂ ನ್ಯಾಯ ಸಿಕ್ಕಿಲ್ಲ. ನೀವು ತೋರಿಸ್ಬೇಕಾಗಿರೋದು ಪೌರುಷ, ನೀವು ತೋರಿಸ್ಬೇಕಾಗಿರೋ ಶಕ್ತಿ, ನೀವು ತೋರಿಸ್ಬೇಕಾಗಿರೋದು ಒಂದು ಏನು ತಾಕತ್ತಿದೆಯಲ್ಲ, ಅದನ್ನು ರೇಪ್ ಮಾಡಿದ್ರ ಮೇಲೆ ನಿಮ್ಮ ನಿಮ್ಮ ಪೊಲೀಸ್ಗಳಿಗೆ ಜೀಪ್ ಮೇಲೆ ಕಲ್ಲು ಹೊಡಿತಾರಲ್ಲ, ಯಾರೇ ಆಗಿರಲಿ ಸರ್, ಅದು ಯಾವ ಜಾತಿ ಧರ್ಮ ನೋಡೋಕೆ ಹೋಗಬೇಡಿ ಸರ್. ಯಾವನ್ ತಪ್ಪು ಮಾಡ್ತಾನೋ ಅವ್ನು ಒದ್ದು ಒಳಗಾಕಿ ಸರ್, ಆಮೇಲೆ ನೋಡ್ಕೊಳ್ಳೋಣ ಸರ್. ಒದ್ದು ಒಳಗಾಕಿ ಸರ್ ನೀವು ತಪ್ಪು ಮಾಡಿದವ್ರನ್ನ.
ಅದು ಬಿಟ್ಟು ಈ ಥರ ನೀವು ರೋಡಲ್ಲಿ ಹೊಡ್ಕೊಂಡು ಕೂತ್ಕೊಂಡ್ರೆ ಇದು ರೌಡಿಜಮ್ ಆಗುತ್ತೆ ಸರ್. ಇದು ಪೊಲೀಸರು ಕೆಲಸ ಆಗಲ್ಲ, ಇದು ರೌಡಿಜಮ್ ಆಗುತ್ತೆ, ಇದು ಅಂಥ ಕೆಲಸ ಆಗುತ್ತೆ. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ಕೆಲಸ ಮಾಡಿ, ಒಳ್ಳೆ ರೀತಿ ಹೆಸರು ತಗೊಳ್ಳಿ. ಒಳ್ಳೆ ಕಷ್ಟ ಬಿದ್ದು ಆ ಕೆಲಸಕ್ಕೆ ಸೇರ್ಕೊಂಡಿರ್ತೀರ. ಅದರಿಂದ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಪೊಲೀಸ್ ಮೆಟ್ಲು ಜನ ಹತ್ತಬೇಕು, ಆ ಥರ ಮಾಡಿ. ಪೊಲೀಸ್ ಸ್ಟೇಷನ್ ನೋಡಿ ಅಯ್ಯಪ್ಪ ಬೇಡಪ್ಪ ಅಂತಂದು ಹೇಳಿ ವಾಪಸ್ ಬರಂಗೆ ಆಗಬಾರ್ದು. ಯಾಕಂದ್ರೆ ನೀವು ಸಾರ್ವಜನಿಕರ ಬದುಕಿನಲ್ಲಿದ್ದೀರಿ ಸರ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.